ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಸಿಡ್ನಿಯಲ್ಲಿ ನಡೆದಂಥ ಪಂದ್ಯದಲ್ಲೂ ಕೂಡ ಭಾರತ ಮುಗ್ಗರಿಸಿದೆ. ಸೋಲುವ ಮೂಲಕ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯ ಐದನೇ ಪಂದ್ಯವನ್ನು ಕೂಡ ಕಳೆದುಕೊಂಡಿದೆ. ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯ ಐದು ಪಂದ್ಯಗಳ ಪೈಕಿ 3-1 ಅಂತರದಲ್ಲಿ ಸರಣಿಯನ್ನು ಕೈಚೆಲ್ಲಿಕೊಂಡಿದೆ. ಸಿಡ್ನಿ ಪಂದ್ಯದಲ್ಲಿ ಜಸ್ಪ್ರೀತ್ ಬೂಮ್ರಾ ಅವರು ಕ್ಯಾಪ್ಟನ್ಸಿಯನ್ನು ವಹಿಸಿಕೊಂಡಿದ್ದರು. ಸತತ ಕಳಪೆ ಫಾರ್ಮ್ನಿಂದ ಬಳಲ್ತಾ ಇದ್ದಂಥ ರೋಹಿತ್ ಶರ್ಮಾ ಅವರು ಐದನೇ ಪಂದ್ಯಕ್ಕೆ ಸ್ವಯಂ ಪ್ರೇರಿತವಾಗಿ ಕಣಕ್ಕಿಳಿದಿರಲಿಲ್ಲ. ಹೀಗಾಗಿ ಜಸ್ಪ್ರೀತ್ ಬೂಮ್ರಾ ಹೆಗಲಿಗೆ ಜವಾಬ್ದಾರಿಯನ್ನು ನೀಡಲಾಗಿತ್ತು. ಜಸ್ಪ್ರೀತ್ ಬೂಮ್ರಾ ಅವರು ಐದನೇ ಪಂದ್ಯದಲ್ಲಿ ಟಾಸನ್ನು ಗೆದ್ದು ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡಿದ್ರು. ಆದರೆ ನಿರೀಕ್ಷಿತ ಪ್ರಮಾಣದಲ್ಲಿ ಇಂಡಿಯಾ ಕಡೆಯಿಂದ ಬ್ಯಾಟಿಂಗ್ ಬರಲಿಲ್ಲ. ಪರಿಣಾಮ 185 ರನ್ಗಳಿಗೆ ಇಡೀ ತಂಡ ಆಲ್ಔಟ್ ಆಗಿತ್ತು. ಆ ಬಳಿಕ ಇನ್ನಿಂಗ್ಸನ್ನು ಆರಂಭಿಸಿದಂಥ ಆಸ್ಟ್ರೇಲಿಯಾ ತಂಡಕ್ಕೂ ಕೂಡ ಬ್ಯಾಟಿಂಗ್ನಲ್ಲಿ ಉತ್ತಮ ಸಾಥ್ ಸಿಗಲಿಲ್ಲ. ಹೀಗಾಗಿ ಆಸ್ಟ್ರೇಲಿಯಾ ತಂಡ ಕೂಡ 181 ರನ್ಗಳಿಗೆ ಆಲ್ಔಟ್ ಆಯಿತು. ಈ ಮೂಲಕ 4 ರನ್ಗಳ ಮುನ್ನಡೆಯೊಂದಿಗೆ ಎರಡನೇ ಇನ್ನಿಂಗ್ಸನ್ನು ಆರಂಭಿಸಿದಂಥ ಟೀಮ್ ಇಂಡಿಯಾ ಇಲ್ಲೂ ಕೂಡ ಬ್ಯಾಟಿಂಗ್ನಲ್ಲಿ ಮತ್ತೆ ವೈಫಲ್ಯವನ್ನು ಕಾಣ್ತು. ಯಶಸ್ವಿ ಜೈಸ್ವಾಲು, KL Rahul, Virat Kohli, Shubman Gill ಯಾರು ಕೂಡ ಈ ನಾಲ್ಕು ಜನ ಕೂಡ ಹೆಚ್ಚಿನ ರನ್ನನ್ನು ಸ್ಕೋರ್ ಮಾಡಲಿಲ್ಲ. ಆದರೆ ಐದನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದಂಥ ರಿಷಬ್ ಪಂತ್ ಅವರು T20 ಮಾದರಿ ಎಂಬಂತೆ ತುಂಬ ಚೆನ್ನಾಗಿ ಆಡಿದರು. ಹೊಡಿಬಡಿ ಆಟದ ಮೂಲಕ 61 ರನ್ಗಳನ್ನು ಕಲೆ ಹಾಕಿದ್ರು. ಆದರೆ ಮೂರನೇ ದಿನದಾಟದಲ್ಲೂ ಕೂಡ ಉಳಿದ ಯಾವ ಆಟಗಾರರು ಕೂಡ ಹೆಚ್ಚು ಹೊತ್ತು ನಿಂತು ಬ್ಯಾಟ್ ಬೀಸಲಿಲ್ಲ. ಪರಿಣಾಮ ಮೂರನೇ ದಿನದಾಟದಲ್ಲೇ 157 ರನ್ಗಳಿಗೆ ಟೀಮ್ ಇಂಡಿಯಾ ಆಲ್ಔಟ್ ಆಯಿತು. ಈ ಮೂಲಕ ಕಳೆದ ಇನ್ನಿಂಗ್ಸ್ನಲ್ಲಿ 4 ರನ್ಗಳ ಹಿನ್ನಡೆಯೊಂದಿಗೆ 162 ರನ್ಗಳ ಗುರಿಯನ್ನು ಬೆನ್ನಟ್ಟಿದಂಥ ಆಸ್ಟ್ರೇಲಿಯಾ ತಂಡ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಯಾಕಂತಂದರೆ 4 ವಿಕೆಟ್ಗಳ ಅಂತರದಲ್ಲೇ 162 ರನ್ಗಳನ್ನು ಕಲೆ ಹಾಕುವ ಮೂಲಕ ಪಂದ್ಯದ ಜೊತೆ ಇಡೀ ಸರಣಿಯನ್ನು ಕೈವಶ ಮಾಡಿಕೊಂಡಿದೆ. ಇಲ್ಲಿ ಇನ್ನೊಂದು ಬೇಸರದ ಸಂಗತಿ ಏನಪ್ಪ ಅಂತಂದರೆ, ಕ್ಯಾಪ್ಟನ್ಸಿಯನ್ನು ವಹಿಸಿಕೊಂಡಿದ್ದಂಥ ಜಸ್ಪ್ರೀತ್ ಬೂಮ್ರಾ ಅವರು ಎರಡನೇ ದಿನದಾಟದಲ್ಲೇ ಇಂಜುರಿಗೆ ತುತ್ತಾಗಿದ್ದರು. ಹೀಗಾಗಿ ಮೂರನೇ ದಿನದಾಟದಲ್ಲಿ ಫೀಲ್ಡ್ಗೆ ಇಳಿಯಲಿಲ್ಲ, ಅಂದರೆ ಬೌಲಿಂಗನ್ನು ಮಾಡಲಿಲ್ಲ. ಬೂಮ್ರಾ ಅನುಪಸ್ಥಿತಿಯಲ್ಲಿ ಆಸ್ಟ್ರೇಲಿಯಾ ತಂಡವನ್ನು ಕಟ್ಟಿ ಹಾಕೋದು ಬಹುಶಃ ಟೀಮ್ ಇಂಡಿಯಾಗೆ ಕಷ್ಟವಾಯಿತು ಅನಿಸುತ್ತೆ. ಈ ಮೂಲಕ ಟೀಮ್ ಇಂಡಿಯಾ ಐದನೇ ಪಂದ್ಯದ ಜೊತೆ ಇಡೀ ಸರಣಿಯನ್ನು ಕಳ್ಕೊಳ್ತು. ಈಗಾಗಲೇ ಪರ್ತ್ನಲ್ಲಿ ನಡೆದಿದ್ದಂಥ ಮೊದಲ ಪಂದ್ಯದಲ್ಲಿ 295 ರನ್ಗಳಿಂದ ಮಾತ್ರ ಭಾರತ ಗೆದ್ದಿತ್ತು. ಆನಂತರ ಅಡಿಲೈಡ್ನಲ್ಲಿ ನಡೆದಂಥ ಪಂದ್ಯದಲ್ಲಿ 10 ವಿಕೆಟ್ಗಳಿಂದ ಸೋಲನ್ನು ಕಂಡಿತ್ತು. ಇನ್ನು ಬ್ರಿಸ್ಬೇನ್ನ ಪಂದ್ಯ ಮೂರನೇ ಪಂದ್ಯ ಮಳೆಯ ಕಾರಣದಿಂದಾಗಿ ಡ್ರಾ ಆಗಿತ್ತು. ಆದರೆ ಮೆಲ್ಬೋರ್ನಲ್ಲಿ ಮತ್ತೆ ಪಾರುಪತ್ಯ ಮೆರೆದಂಥ ಆಸ್ಟ್ರೇಲಿಯಾ 184 ರನ್ಗಳಿಂದ ಗೆದ್ದುಕೊಂಡಿತ್ತು. ಇದೀಗ ಸಿಡ್ನಿ ಪಂದ್ಯವನ್ನು ಕೂಡ 6 ವಿಕೆಟ್ಗಳ ಅಂತರದಿಂದ ಗೆದ್ದುಕೊಂಡಿದೆ. ಅಲ್ಲಿಗೆ 5 ಪಂದ್ಯಗಳಲ್ಲಿ ಒಂದು ಪಂದ್ಯ ಡ್ರಾ ಆಯಿತು, ಒಂದು ಪಂದ್ಯ ಮಾತ್ರ ಭಾರತ ಗೆದ್ದಿದೆ. 3 ಪಂದ್ಯಗಳನ್ನು ಆಸ್ಟ್ರೇಲಿಯಾ ಗೆದ್ದು ಸರಣಿಯನ್ನು ಕೈವಶ ಮಾಡಿಕೊಳ್ತು. ಅದು ಅಲ್ಲದೆ ಈ ಪಂದ್ಯದ ಗೆಲುವು ಆಸ್ಟ್ರೇಲಿಯಾಗೆ ತುಂಬಾ ಮಹತ್ವದ್ದಾಗಿದೆ. ಯಾಕಂದರೆ 10 ವರ್ಷಗಳ ಬಳಿಕ ಅಂದರೆ 2014-15ರಲ್ಲಿ ಮಾತ್ರ ಕೊನೆಯ ಬಾರಿಗೆ ಆಸ್ಟ್ರೇಲಿಯಾ ಈ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯನ್ನು ಗೆದ್ದಿತ್ತು. ಇದೀಗ 10 ವರ್ಷಗಳ ಬಳಿಕ ಭಾರತವನ್ನು ಸೋಲಿಸಿ ಆಸ್ಟ್ರೇಲಿಯಾ ಮತ್ತೆ ತನ್ನದೇ ನೆಲದಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಸರಣಿಯನ್ನು ಗೆದ್ದು ಬೀಗಿದೆ. ರೋಹಿತ್ ಶರ್ಮಾ ನೇತೃತ್ವದಲ್ಲಿ ಈ ಸರಣಿಯನ್ನು ಭಾರತ ಕಳ್ಕೊಂಡಿದೆ. ಆದರೆ ರೋಹಿತ್ ಶರ್ಮಾ ಅವರು 3 ಪಂದ್ಯಗಳಲ್ಲಿ ಮಾತ್ರ ಕ್ಯಾಪ್ಟನ್ಸಿನ ವಹಿಸಿದರು. ಮೊದಲನೇ ಪಂದ್ಯದಲ್ಲಿ ಅವರು ಇರಲಿಲ್ಲ. ಸೊ ಮೊದಲನೇ ಪಂದ್ಯವನ್ನು ಜಸ್ಪ್ರೀತ್ ಬುಮ್ರಾ ಅವರು ಮುನ್ನಡೆಸಿದರು. ಕೊನೆಯ ಪಂದ್ಯವನ್ನು ಕೂಡ ಬುಮ್ರಾ ಮುನ್ನಡೆಸಿದರು. ಆದರೆ ಕೊನೆಯ ಪಂದ್ಯದಲ್ಲಿ ಭಾರತ ಗೆದ್ದು ಸರಣಿ ಸಮಬಲವನ್ನು ಸಾಧಿಸುವಂಥ ಯತ್ನ ವಿಫಲವಾಗಿದೆ. ಇದೀಗ ಭಾರತ ಸೋಲಿನೊಂದಿಗೆ ತವರಿಗೆ ವಾಪಸ್ಸಾಗ್ತಾ ಇದೆ. ಧನ್ಯವಾದಗಳು.